ಯಾವ ಒಬ್ಬ ವ್ಯಕ್ತಿ ವ್ಯಕ್ತಿ ಹೆಸರು ನಾನು ಸರ್ಫರಾಜ್ ಪ್ರೈವೇಟ್ ಸೆಕ್ರೆಟರಿ ನಮ್ಮ ಹೌಸಿಂಗ್ ಮಿನಿಸ್ಟರ್ ಪ್ರೈವೇಟ್ ಸೆಕ್ರೆಟರಿ ಮಾತಾಡಿದ್ದೀನಿ ಅದು ಯಾರು ನಾನು ಮಿನಿಸ್ಟ್ರಿಗೆ ಆರೋಪ ಮಾಡಿದ್ದೀನಾ ನಿಮ್ಮ ಆಫೀಸಲ್ಲಿ ರಾಜೀವ್ ಗಾಂಧಿ ಹೌಸಿಂಗ್ ಕಾರ್ಪೊರೇಷನ್ದಲ್ಲಿ ನಡೆದಿದೆ ಅಂತ ಹೇಳಿದ್ದೀನಿ ಮತ್ತೆ ತನಿಖೆ ಆಗಲಿ ಅದ್ರಲ್ಲಿ ಹಾಂ ಈಗ ನಾನು ಹೇಳಿದ್ದು ಯಾವ ವ್ಯಕ್ತಿ ಹೆಸರು ಹೇಳಿಲ್ಲ ನಾನು ರಾಜೀವ್ ಗಾಂಧಿ ಹೌಸಿಂಗ್ ಕಾರ್ಪೊರೇಷನಲ್ಲಿ ನಡೀತಾ ಇದೆ ಅನ್ನೋದನ್ನು ನಾನು ಹೇಳಿದ್ದೀನಿ ಈಗ ನಾನು ಹದಿನೇಳು ಕೋಟಿ ರೂಪಾಯಿ ಹದಿನೇಳು ಕೋಟಿ ರೂಪಾಯಿ ನನ್ನ ಕ್ಷೇತ್ರಕ್ಕೆ ಮೈನಾರಿಟಿ ಫಂಡೆಲ್ಲ ಬಂದಿದೆ ಒಂದು ವಸತಿ ಶಾಲೆ ಕಂಪೌಂಡು ಮತ್ತು ಕೋಣೆಗಳು ನನಗೆ ಗೊತ್ತೇ ಇಲ್ಲ ನನಗೆ ಗುದ್ಲಿ ಪೂಜೆ ಮಾಡೋಕ್ಕೆ ಡಿಪಾರ್ಟ್ಮೆಂಟ್ರ ಕರೆದೇ ಇಲ್ಲ ಅಲ್ಲಿ ಶಿಷ್ಟಾಚಾರದ ಉಲ್ಲಂಘನೆ ಆಗಿದೆ ಕಟ್ಟಡ ಶುರು ಆಗಿದೆ ನನಗೆ ಗೊತ್ತಿಲ್ಲ ಛಾತ್ರಿ ಶಾಸಕನಾಗಿ ಅಲ್ಲಿ ಏನಾಗಿದೆ ಗೊತ್ತಾಗ ಆಲ್ರೆಡಿ ನಾವು ಕೆ ಕೆ ಆರ್ ಡಬಲ್ ಇಂದ ಸ್ಯಾಲೆ ಕಟ್ತಾ ಇದೀವಿ ಈಗ ಮತ್ತೆ ದುಡ್ಡು ಬಂದಿದೆ ನಾವು ದುಡ್ಡು ಕಟ್ತಾ ಇದ್ದೀನಿ ಮೌಲಾನಾ ಅಬುಲ್ ಕಲಾಂ ಆಜಾದ್ ಹಾಸ್ಟೆಲ್ ಆಳಂದಲ್ಲಿ ಅಲ್ಲಿ ಕಟ್ತಾ ಇದೀವಿ ಈಗ ಮತ್ತೆ ಮೈನಾರಿಟಿ ಡಿಪಾರ್ಟ್ಮೆಂಟ್ ಇಂದ ಹದಿನೇಳು ಕೋಟಿ ರೂಪಾಯಿ ಬಂದಿದೆ ಆ ಸ್ಕೂಲ್ ಬಿಲ್ಡಿಂಗು ಕಂಪೌಂಡು ಹದಿನೇಳು ಕೋಟಿ ರೂಪಾಯಿ ನಮ್ಗೆ ಗೊತ್ತಿಲ್ಲ ಕೆ ಡಿಪಾರ್ಟ್ಮೆಂಟಿಂದ ಮಂಜೂರು ಮಾಡ್ತಾರೆ ಅಂತ ಗೊತ್ತಿದ್ರೆ ನಾನು ಬೇರೆ ಕಡೆ ಉಪಯೋಗ ಮಾಡ್ತಿದ್ದೆ ಕೆ ಕೆ ಡಬ್ಬಿ ದುಡ್ಡು ಸಿರ್ಪೂರ್ ಪ್ಯಾಟ್ರನಲ್ಲಿ ಬಂದಂಥ ಈ ಹಿಂದೆ ಸಿದ್ದರಾಮಯ್ಯ ಇಪ್ಪತ್ತು ಕೋಟಿ ಕೊಟ್ಟಿದ್ದರು ಅದನ್ನು ಭಾಳಷ್ಟು ಜನ ಮಾಧ್ಯಮದವರು ಬಂದು ಸ್ವಂತ ತಾವು ಕಣ್ಣಾರೆ ಕಂಡಿದ್ದಿರಿ ಅದರ ಮೇಲೆ ಪುಸ್ತಕನೂ ಕೂಡ ಬರೆಸಿದ್ದೀವಿ ಅದು ಮೌಲ್ಯಾಂಕನ ಮಾಡಕ್ಕೆ ಮಾಡಿದ್ದೀವಿ ಅದು ಯಶಸ್ವಿ ಅದು ಈಗ ಬೋಸ್ರಾಜ್ ಕೂಡ ಅಲ್ಲಿ ಚಿರ ಧೂಳೆ ಬರೋಕ್ಕೆ ತಯಾರಾಗಿದ್ದಾರೆ ನೋಡೋದಕ್ಕೆ ಅಂತ ಇಲಾಖೆ ಅಲ್ಪಸಂಖ್ಯಾತರ ಇಲಾಖೆಯಿಂದ ಮಂಜೂರು ಮಾಡಿದ್ದಾರೆ ಆದರೆ ಈಗ ನನಗೆ ಗೊತ್ತೇ ಇಲ್ಲ ಗೊತ್ತೇ ಇಲ್ಲ ನಾನು ಬೇಡಿಕೆ ಇದ್ದನು ಬೇಡಿಕೆನೂ ಇಲ್ಲ ಯಾಕಂದರೆ ಆಲ್ರೆಡಿ ವಸತಿ ಶಾಲೆ ಇದೆ ಅಲ್ಲಿ ಕಂಪೌಂಡ್ ಇಲ್ಲ ಕಂಪೌಂಡ್ ಬೇಕಾಗಿತ್ತು ನಮ್ಗೆ ಗೊತ್ತೇ ಇಲ್ಲ ಮಂಜೂರ ಹದಿನೇಳು ಕೋಟಿ ರೂಪಾಯಿ ಮೇಲೆ ಮಂಜೂರಾಗಿದೆ ಹಸ್ತಕ್ಷೇಪ ಅಲ್ರಿ ಅಂದರೆ ಸರ್ಕಾರ ಈ ಥರ ಮಾಡಿದ್ರೆ ಡಬಲ್ ಡಬಲ್ ಖರ್ಚ ಡೂಪ್ಲಿಕೇಶನ್ ಆಗ್ತದೆ ಶಿಷ್ಟಾಚಾರದ ಪ್ರಕಾರ ನನಗೆ ಗುದ್ಲಿ ಪೂಜೆಗೂ ಕರೆದಿಲ್ಲ ನನಗೆ ಗುದ್ಲಿ ಪೂಜೆ ಮಾಡೋಕೆ ಡಿಪಾರ್ಟ್ಮೆಂಟ್ರ ಕರೆದೇ ಇಲ್ಲ ಅಲ್ಲಿ ಶಿಷ್ಟಾಚಾರದ ಉಲ್ಲಂಘನೆ ಆಗಿದೆ ಕಟ್ಟಡ ಶುರು ಆಗಿದೆ ನನಗೇ ಗೊತ್ತಿಲ್ಲ ಒಬ್ಬ ಶಾತ್ರಿ ಶಾಸಕನಾಗಿ ಅಲ್ಲಿ ಏನಾಗಿದೆ ಗೊತ್ತಾಗ ಆಲ್ರೆಡಿ ನಾವು ಕೆ ಕೆ ಆರ್ ಡಬ್ಲ್ಯೂ ಇಂದ ಸ್ಯಾಲೆ ಕಟ್ತಾ ಇದ್ದೀವಿ ಈಗ ಮತ್ತೆ ದುಡ್ಡು ಬಂದಿದೆ ತೊಗೊಂಡು ಕಟ್ತಾ ಇದ್ದೀನಿ ಮೌಲಾನಾ ಅಬುಲ್ ಕಲಾಂ ಆಜಾದ್ ಹಾಸ್ಟೆಲ್ ಆಳಂದಲ್ಲಿ ಹೈಸ್ಕೂಲ್ ಅಲ್ಲಿ ಕಟ್ತಾ ಇದೀವಿ ಈಗ ಮತ್ತೆ ಮೈನಾರಿಟಿ ಡಿಪಾರ್ಟ್ಮೆಂಟ್ ಹದಿನೇಳು ಕೋಟಿ ರೂಪಾಯಿ ಬಂದಿದೆ ಆ ಸ್ಕೂಲ್ ಬಿಲ್ಡಿಂಗು ಕಂಪೌಂಡು ಇದಕ್ಕೆ ಹದಿನೇಳು ಕೋಟಿ ರೂಪಾಯಿ ಮಂಜೂರು ಮಾಡ್ತಾರಂತ ಗೊತ್ತಿದ್ರೆ ನಾನು ಬೇರೆ ಕಡೆ ಉಪಯೋಗ ಮಾಡ್ತಿದ್ದೆ ಕೆ ಕೆ ಆರ್ ಡಿ ಬಿ ದುಡ್ಡು ಸಿರ್ಪೂರ್ ಪ್ಯಾಡ್ರದಲ್ಲಿ ಬಂದಂಥ ಈ ಹಿಂದೆ ಸಿದ್ದರಾಮಯ್ಯ ಎಪ್ಪತ್ತು ಕೋಟಿ ಕೊಟ್ಟಿದ್ದರು ಅದನ್ನು ಭಾಳಷ್ಟು ಜನ ಮಾಧ್ಯಮದವರು ಬಂದು ಸ್ವಂತ ತಾವು ಕಣ್ಣಾರೆ ಕಂಡಿದ್ರಿ ಅದರ ಮೇಲೆ ಪುಸ್ತಕನೂ ಕೂಡ ಬರೆಸಿದ್ದೀವಿ ಅದು ಮೌಲ್ಯಾಂಕನ ಮಾಡಕ್ಕೆ ಮಾಡಿದ್ದೀವಿ ಅದು ಯಶಸ್ವಿ ಅದು ಈಗ ಬೋಸ್ರಾಜ್ ಕೂಡ ಅಲ್ಲಿ ಚಿರ ಧೂಳೆ ಬರೋಕ್ಕೆ ತಯಾರಾಗಿದ್ದಾರೆ ನೋಡೋದಕ್ಕೆ ಅಂತ ರೂಪಾಯಿ ಅಲ್ಲ ಮಂಜು ಇಲಾಖೆ ಅಲ್ಪಸಂಖ್ಯಾತರ ಇಲಾಖೆಯಿಂದ ಮಂಜೂರು ಮಾಡಿದ್ದಾರೆ ಆದರೆ ಈಗ ನನಗೆ ಗೊತ್ತೇ ಇಲ್ಲ ಒಬ್ಬ ನಿಮ್ಮ ನಿಮಿಷದ್ದು ನಿಮಗೆ ಗೊತ್ತಿಲ್ಲ ಗೊತ್ತಿಲ್ಲ ನಾನು ಬೇಡಿಕೆ ಇದ್ದನು ಬೇಡಿಕೆನೂ ಇಲ್ಲ ಯಾಕಂದರೆ ಆಲ್ರೆಡಿ ವಸ್ತಿ ಶಾಲೆ ಇದೆ ಅಲ್ಲಿ